Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ಮಂಗಳವಾರದ ದಿನ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ಸಾಕು, ಬಂಗಾರ ತಗೊಳ್ತಾನೇ ಇರಬಹುದು. ದುಡ್ಡನ್ನು ನಮಗೆ ದುಡ್ಡಿನ ಆಕರ್ಷಣೆ, ದುಡ್ಡು ತುಂಬ ಚೆನ್ನಾಗಿ ಸಂಪಾದನೆ ಮಾಡಬಹುದು, ಭೂಮಿಗಳನ್ನು ಕೊಂಡುಕೊಳ್ತಾ ಇರಬಹುದು. ತುಂಬ ಜನಕ್ಕೆ ಹೆಣ್ಣು ಮಕ್ಕಳಿಗೆ ಒಡವೆ ಅಂದರೆ ಎಷ್ಟು ಇಷ್ಟ. ನಾವು ಸಣ್ಣ ಪುಟ್ಟ ದುಡ್ಡನ್ನು ಸೇರಿಸಿ ಒಂದು ಕಡೆ ಇಟ್ಟು ಆ ಸಂಪಾದನೆಯನ್ನು ಮಾಡ್ಕೊಳ್ತಾ ದುಡ್ಡನ್ನು ಒಂದು ಕಡೆ ಇಟ್ಟು ಚಿನ್ನ ತಗೊಳ್ಬೇಕು ಅಂತ ಪ್ರತಿ ಸಾರಿ ನಾವು ಆಸೆ ಪಡ್ತಾ ಇರ್ತೀವಿ. ಆದರೆ ಏನೇ ಮಾಡಿದ್ರೂ ಕೂಡ ಚಿನ್ನ ಏನೋ ತಗೊಂಡ್ಬಿಡ್ತೀವಿ, ಗಿರ್ವಿ ಇಟ್ಬಿಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲಕ್ಕ, ತುಂಬ ಕಷ್ಟ ಆಗಿದೆ ಅಂತ ಕೆಲವೊಬ್ರು ಹೇಳ್ತಾರೆ. ಇನ್ನೂ ಕೆಲವರು ಅಕ್ಕ ನಮಗೊಂದು ಅಷ್ಟಾಗಲ ಮನೆ ಇದ್ದರೆ ಸಾಕು, ಸ್ವಂತವಾಗಿ ಒಂದು ಸೈಟ್ ಇದ್ದರೆ ಸಾಕು, ತಗೊಂಡು ಏನೋ ಒಂದು ಮನೇನ ನಿಲ್ಲಿಸ್ಕೊಳ್ತೀವಿ, ನಮ್ಮದೇ ಆದಂಥ ಒಂದು ಪುಟ್ಟ ಗೂಡನ್ನು ನಾವು ಅದರಲ್ಲಿ ಕಟ್ಕೊಂಡು ನೆಮ್ಮದಿ ಜೀವನ ನಡೆಸ್ತೀವಿ ಅಂತ. ಇನ್ನು ಕೆಲವರು ರಿಚ್ ಆಗಿರ್ತಾರೆ, ಅವ್ರಿಗೆ ಇನ್ನಷ್ಟು ನೀರು ಕುಡಿದಷ್ಟೇ ಸುಲಭವಾಗಿ ಒಡವೆಗಳನ್ನ ತಗೊಳ್ತಾರೆ, ಭೂಮಿಗಳನ್ನು ತಗೊಳ್ತಾ ಇರ್ತಾರೆ ಸ್ನೇಹಿತರೆ. ಆದರೆ ಈ ಪರಿಹಾರಗಳು ನಾವು ಮಾಡಿಕೊಂಡ್ರೆ ನಾವುಗಳು ಕೂಡ ತುಂಬಾ ಚೆನ್ನಾಗಿ ಯಾವಾಗಲೂ ಅಷ್ಟೇ ತಗೊಳ್ತಾ ಇರಬಹುದು. ಕಡಿಮೆ ಸಂಬಳ ಅಂತ ಹೇಳ್ತೀವಿ ನೋಡಿ, ಎಷ್ಟೋ ಜನನ ನಮ್ಮ ಮಧ್ಯೆನೇ ಇರ್ತಾರೆ, ನೀವು ನೋಡಬಹುದು. ಇವ್ರಿಗೆ ಕಡಿಮೆ ಸಂಬಳ ಆದರೂ ಕೂಡ ಇಷ್ಟೆಲ್ಲ ಯಾವುದೇ ರೀತಿಯಲ್ಲೂ ಕೂಡ ನಮಗೆ ಕೂಡಿಡೋದಕ್ಕೂ ಕೂಡ ಆಗದೇ ಇರುವಂಥದ್ದು ಇವ್ರು ಯಾವ ಥರ ಸಾಧ್ಯ ಆಯಿತು ಇವ್ರಿಗೆ ಅಂತಂದ್ಬಿಟ್ಟು. ಆ ಥರ ಕುಜನಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಂಗಳವಾರದ ದಿನಗಳಲ್ಲಿ ಏನಾದರೂ ಮಾಡಿಕೊಂಡ್ರೆ ಆ ಕುಜನಿಗೆ ಒಂದು ಇದು ಪ್ರೀತಿಕರ ಏನು ಅಂದರೆ, ನಾವುಗಳು ಏನು ಮಾಡ್ತೀವಿ ನೋಡಿ ಕೆಲಸಗಳನ್ನು, ಅದನ್ನು ಪದೇ ಪದೇ ಮಾಡಿಸುವಂಥದ್ದು ನಮ್ಮ ಕೈಯಲ್ಲಿ. ಅದಕ್ಕೆ ಸಾಲಗಳನ್ನು ಮಂಗಳವಾರದ ದಿನ ಏನೇ ಒಂದು ಸಮಸ್ಯೆ ಬಂದರೂ ಮಾಡಿಕೊಳ್ಬಾರ್ದು. ಸಾಲಗಳನ್ನು ಜನ್ಮದಲ್ಲಿ ತೀರಿಸೋದಕ್ಕಾಗೋದಿಲ್ಲ, ತುಂಬ ಅವಸ್ಥೆಗಳು ಪಟ್ಬಿಡ್ತೀವಿ, ಅವಮಾನಗಳು ಪಡ್ತೀವಿ. ಆ ದಿನ ಸಾಲ ಮಾಡಿಕೊಂಡ್ರೆ ನಮ್ಮನ್ನು ಮಾನ ಮರ್ಯಾದೆ ಇಲ್ವಾ ಅಂತಂದ್ಬಿಟ್ಟು ಮನೆಯಿಂದ ಹೊರಗಡೆ ಎಳೀತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುವಂಥ ಸಂಬಂಧಗಳು ಕೂಡ ಕೆಟ್ಟೋಗುತ್ತೆ. ಮಂಗಳವಾರದ ದಿನ ನೀವು ಯಾವುದೇ ಕಾರಣಕ್ಕೂ ಕೂಡ ಸಾಲವನ್ನು ಮಾಡ್ಕೊಳ್ಬೇಡಿ. ಆದರೆ ವಿಶೇಷತೆ ಏನು ಅಂದರೆ, ತಗೊಂಡಿರುವ ಸಾಲವನ್ನು ಮಂಗಳವಾರದ ದಿನ ತೀರಿಸಿ. ಜನ್ಮದಲ್ಲಿ ಸಾಲ ಮಾಡಲ್ಲ ನಾವು, ಯಾಕಂದರೆ ಆ ರೀತಿ ಅವಶ್ಯಕತೆ ಬರೋದಿಲ್ಲ. ತುಂಬ ಚೆನ್ನಾಗಿ ಸ್ಥಿತಿವಂತರಾಗ್ಬಿಡ್ತೀವಿ. ಮಂಗಳವಾರ ಕೆಲವೊಂದು ಕೆಂಪು ಪದಾರ್ಥಗಳನ್ನು ಅಡುಗೆಗೆ ಬಳಸಬಾರ್ದು, ಬೇಳೆಕಾಳುಗಳನ್ನು ಬಳಸಬಾರ್ದು, ಟೊಮೊಟೊವನ್ನು ಜಾಸ್ತಿ ಬಳಸಬಾರ್ದು.
ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ದೂರ ಪ್ರಯಾಣ ಹೋಗ್ಬಾರ್ದು ಮಂಗಳವಾರದ ದಿನಗಳಲ್ಲಿ. ಹಾಗೂ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಕುಜನಿಗೆ ಸಂಬಂಧಪಟ್ಟಂಥ ದಿನ ಆಗಿದೆ ಅಲ್ವಾ, ಆದರೆ ಕೆಂಪು ಬಟ್ಟೆಗಳಿಂದ ನಾವು ಆ ದಿನ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಬೇಳೆಕಾಳುಗಳಿಂದ ಪರಿಹಾರವನ್ನು ಮಾಡ್ಕೊಳ್ಬಹುದು. ಭೂಮಿಯನ್ನು ತಗೊಳ್ಬೇಕು ಅಂದರೆ ಹಾಗೂ ಯಾವುದೇ ಒಂದು ದೊಡ್ಡ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಮುಖ್ಯವಾಗಿ ಬಂಗಾರವನ್ನು ತಗೊಳ್ಳೋದಕ್ಕೆ, ಬೆಳ್ಳಿಯನ್ನು ತಗೊಳ್ಳೋದಕ್ಕೆ, ದುಡ್ಡನ್ನು ನಾವು ಜಾಸ್ತಿ ಆಕರ್ಷಣೆ ಮಾಡೋದಕ್ಕೆ ಈ ಒಂದು ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಂಗಳವಾರದ ದಿನ ಮಾಡ್ಕೊಳ್ಳಿ. ಯಾವ ಥರ ಮಾಡ್ಕೊಳ್ಬೇಕು ತುಂಬ ಸುಲಭ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಮೈತ್ರೇಯಿ ಮುಹೂರ್ತದ ಬಗ್ಗೆ ಗೊತ್ತಿರುತ್ತೆ. ಮೈತ್ರೇಯಿ ಮುಹೂರ್ತಗಳಲ್ಲಿ ಸಾಲವನ್ನು ತೀರಿಸಿದ್ರೆ ನಮಗೆ ಬೇಗ ಸಾಲವನ್ನು ತೀರಿಸ್ತೀವಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅಷ್ಟೇ ಶಕ್ತಿದಾಯಕವಾದ ದಿನ ಅಂದರೆ ಅದು ಮಂಗಳವಾರ. ಅದಕ್ಕೋಸ್ಕರ ಮಂಗಳವಾರ ನೀವು ಯಾರ ಹತ್ರ ಸಾಲ ತಗೊಂಡಿರ್ತೀರ ನೋಡಿ, ಅವ್ರಿಗೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನೆನಪಿಟ್ಕೊಂಡು ಸಾಲವನ್ನು ಕೊಡಿ. ತುಂಬ ಖುಷಿಯಾಗಿರ್ತೀರ ಸ್ನೇಹಿತರೆ. ಜಾಸ್ತಿ ಬೇಗನೆ ನೀವು ಸಾಲವನ್ನು ತೀರಿಸಿ ನೀವುಗಳು ಸಾಲ ಕೊಡುವ ಮಟ್ಟಕ್ಕೆ ಬೆಳೀತೀರ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇನ್ನು ಪರಿಹಾರ ಬಂದು ನೋಡಿ, ತೊಗರಿ ಬೇಳೆಯ ಪರಿಹಾರವನ್ನು ಮಂಗಳವಾರದ ದಿನ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಮಂಗಳವಾರ ನೀವು ಒಂದು ಇಡಿಯಷ್ಟು ತಗೊಂಡ್ರೆ ಸಾಕು, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ತಗೊಂಡಿದ್ದೆ ಒಂದು ಚೀಟಿಯನ್ನು ತಗೊಳ್ಳಿ. ಭೂಮಿ, ಬಂಗಾರ ಇದನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತಲ್ವ, ಹಾಗೂ ನಿಮಗೇನು ಸಾಲಗಳ ಸಮಸ್ಯೆ ಇರುತ್ತಲ್ವ, ಅದನ್ನು ಇದರಲ್ಲಿ ಬರ್ಕೊಂಡ್ಬಿಟ್ಟು ಪೂರ್ತಿಯಾಗಿ ನಿಮ್ಗೇನು ಸಮಸ್ಯೆಗಳಿರುತ್ತೋ ಅದನ್ನು ಬರ್ಕೊಳ್ಬೇಕು. ಬರ್ಕೊಂಡಾಗ ನಮಗೆ ಈ ಒಂದು ತೊಗರಿ ಬೇಳೆ ಅನ್ನೋದಿರುತ್ತೆ ನೋಡಿ, ಅದನ್ನು ಒಂದು ಪ್ಲೇಟಲ್ಲಿ ನೀವು ತಗೊಳ್ಬೇಕು. ಇಲ್ಲಾಂದರೆ ಗಾಜಿನದ್ದು, ಪ್ಲಾಸ್ಟಿಕ್ದು ಯಾವುದೇ ಇರಬಹುದು, ಬಾಟ್ಲಿ ಇರುತ್ತಲ್ವ, ಒಂದು ಟ್ರಾನ್ಸ್ಪರೆಂಟ್ ಆಗಿರುವಂಥದ್ದನ್ನು ತಗೊಳ್ಳಿ, ತುಂಬ ಬೆಸ್ಟ್. ಅಂದರೆ ನಾವು ಒಳಗಡೆ ಹಾಕಿರುವಂಥ ವಸ್ತುಗಳು ಹೊರಗಡೆ ಕಾಣಬೇಕು, ಆ ಥರ ಟ್ರಾನ್ಸ್ಪರೆಂಟ್ ಆಗಿರುವಂಥದ್ದನ್ನು ತಗೊಂಡ್ರೆ ತುಂಬ ಬೆಸ್ಟು. ಅದ್ರ ಒಳಗಡೆ ನೀವು ಇದನ್ನು ಹಾಕಬೇಕು, ತೊಗರಿ ಬೇಳೆಯನ್ನು ಹಾಕಿಬಿಟ್ಟು ಚೀಟಿಯನ್ನು ಬರೆದಿರ್ತೀರಲ್ವ, ಇದನ್ನು ಬರ್ಕೊಂಡಿದ್ದೆ ಪೂರ್ತಿಯಾಗಿ ತೊಗರಿ ಬೇಳೆನಲ್ಲಿ ಆ ಚೀಟಿಯನ್ನು ಹಾಕಬೇಕು. ಹಾಕ್ಬಿಟ್ಟು ಇದನ್ನು ಕೈಯಲ್ಲಿ ಇಟ್ಕೊಂಡು ನಾವು ಈ ರೀತಿ ಭೂಮಿಗಳನ್ನು ತಗೊಳ್ಬೇಕು, ಬಂಗಾರವನ್ನು ತಗೊಳ್ಬೇಕು, ಸಾಲವನ್ನು ತೀರಿಸ್ಬೇಕು, ನಮ್ಮ ಸಂಕಲ್ಪ ಯಾವುದಿರುತ್ತೆ ನೋಡಿ ಅದನ್ನು ನೀವು ಕೇಳ್ಕೊಳ್ಬೇಕು. ಈ ಪರಿಹಾರವನ್ನು ನೀವು ಬೆಳಗ್ಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಈ ಒಂದು ಹೋರ ಸಮಯ ಅನ್ನೋದು ಇರುತ್ತೆ, ಅಂದರೆ ಮಂಗಳವಾರ ಕುಜ ಹೋರ ಅಂತ ಹೇಳ್ತೀವಿ ನೋಡಿ. ಆ ಕುಜ ಹೋರ ಅನ್ನೋದು ಬೆಳಗ್ಗೆ ಬಂದು ಆರು ಗಂಟೆಯಿಂದ ಏಳು ಗಂಟೆಯವರೆಗೂ ಇರುತ್ತೆ. ಮಧ್ಯಾಹ್ನ ಬಂದು ಒಂದು ಗಂಟೆಯಿಂದ ಎರಡು ಗಂಟೆಯವರೆಗೂ ಇರುತ್ತೆ. ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಯವರೆಗೂ ಇರುತ್ತೆ. ಮೂರು ಸಮಯಗಳು ತಿಳಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ, ಯಾವ ಸಮಯ ಫ್ರೀಯಾಗಿರುತ್ತೆ ಪೂಜೆ ಮಾಡ್ಕೊಳ್ಳೋದಕ್ಕೆ, ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಅನ್ನೋದು ನೀವು ಆರಾಮಾಗಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ.
ಮಧ್ಯಾಹ್ನ ಒಂದರಿಂದ ಎರಡು ಅನ್ನೋದು ಕೂಡ ತುಂಬಾ ಬೆಸ್ಟ್ ಈ ಪರಿಹಾರಕ್ಕೆ. ಯಾಕಂದರೆ ಹೆಣ್ಮಕ್ಳು ಬೆಳಗ್ಗೆ ಎಲ್ಲ ಮಕ್ಕಳಿಗೂ ಮನೆಯಲ್ಲಿ ಕೆಲಸ ಅದೆಲ್ಲ ಇರುತ್ತೆ. ಅದನ್ನು ನೋಡಿಕೊಂಡು ಕೂಡ ನೀವು ಈ ಪರಿಹಾರವನ್ನು ಕುಜಹೋರ ಸಮಯದಲ್ಲಿ ಮಾಡಿಕೊಂಡ್ರೆ ಮಾತ್ರ ತುಂಬ ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ಮೂರು ಸಮಯಗಳಲ್ಲಿ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ. ಇದನ್ನು ಒಂದು ಕಡೆ ಇಡಿ, ಆ ಚೀಟಿಯನ್ನು ಬರೆದು ತೊಗರಿಬೇಳೆನಲ್ಲಿಟ್ಟು ನಿಮ್ಮ ಮನೆಯ ಒಂದು ಕಿಚನ್ನಲ್ಲಿ, ಅಡುಗೆ ಮನೆಯಲ್ಲಿ ಈಶಾನ್ಯ ಮೂಲೆ ಬರುತ್ತಲ್ವ, ಆ ಜಾಗದಲ್ಲಿ ಇಡಬೇಕು. ಇದನ್ನು ವಾರ ಪೂರ್ತಿ ಇಟ್ಬಿಡಬೇಕು. ಮತ್ತು ಇದನ್ನು ಆ ಕಡೆ ತೆಗೆದು ಈ ಕಡೆ ತೆಗೆದು ಯಾವ ಕಡೆ ಅಂದರೆ ಆ ಕಡೆ ಇಡೋದಕ್ಕೆ ಹೋಗಬೇಡಿ. ಒಂದು ಕಡೆ ನೀವು ಅದನ್ನು ಇಟ್ಟ ಮೇಲೆ ನೆಕ್ಸ್ಟ್ ವೀಕು ಮಂಗಳವಾರ ಬರುತ್ತಲ್ವ, ಆ ಮಂಗಳವಾರದ ದಿನ ನೀವು ಇದನ್ನು ಬದಲಾಯಿಸ್ಕೊಳ್ಬೇಕು. ಯಾವ ಥರ ಬದಲಾಯಿಸ್ಕೊಳ್ಬೇಕು, ಇದನ್ನು ಏನು ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಅನಿಸುತ್ತೆ. ಇದನ್ನು ಯಾವುದೇ ರೀತಿಯಲ್ಲಿ ಬಳಸ್ಕೊಂಡ್ರೂ ಕೂಡ ಬಹಳ ಚೆನ್ನಾಗೇ ಇರುತ್ತೆ. ಇದನ್ನು ನೀವು ಸಾಂಬಾರಿಗೆ ಮತ್ತೆ ತಗೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿದ್ದಾರೆ. ಇಲ್ಲ ಪರವಾಗಿಲ್ಲ ಅಂತ ಹೇಳಿದ್ರೆ, ನಮಗೆ ಇದೆ ಇನ್ನೂ ಎಕ್ಸ್ಟ್ರಾ ಇದೆ ಅಂತ ಹೇಳಿದ್ರೆ ಇದನ್ನು ತಗೊಂಡೋಗಿದ್ದೆ ಪಕ್ಷಿಗಳಿಗೆ ಹಾಕಿ, ನೆನೆಸ್ಬಿಟ್ಟಿದ್ದೆ ಸ್ವಲ್ಪ ಪಕ್ಷಿಗಳಿಗೆ ಹಾಕಿ. ಈ ಥರ ಏನಾದರೂ ನೀವು ಹಾಕಿದ್ದೆ ಆದರೆ ನೋಡಿ, ಇನ್ನಷ್ಟು ಒಳ್ಳೆಯ ರಿಸಲ್ಟು ಬೇಗನೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಆ ಪಕ್ಷಿ ಪ್ರಾಣಿಗಳು ಕೂಡ ಸಮಾನವಾಗಿರುವಂಥದ್ದಲ್ವ, ಅವುಗಳಿಗೂ ನಾವು ಆಹಾರ ಕೊಟ್ಟ ಒಂದು ಪುಣ್ಯ ಫಲ ಅನ್ನೋದು ಸಿಗುತ್ತೆ. ನೀವು ಬಳಸ್ಕೊಳ್ಬಹುದು, ಇಲ್ಲದ್ರೆ ಪಕ್ಷಿಗಳಿಗೆ ಕೊಡಬಹುದು. ಆ ಚೀಟಿಯನ್ನು ನೀವು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿಬಿಟ್ಟು ಅರಿದುಬಿಟ್ಟು ಬಿಸಾಡಿಬಿಡಬಹುದು, ತೊಂದರೆ ಇಲ್ಲ. ಈ ಥರ ರಿಪೀಟ್ ನೀವು ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ತಾ ಬನ್ನಿ, ನೋಡಿ ಒಳ್ಳೆ ಬದಲಾವಣೆ ಆಗುತ್ತೆ. ಭೂಮಿಗಳು ತಗೊಳ್ತಾ ಇರ್ತೀರ, ಗೋಲ್ಡನ್ನು ತಗೊಳ್ತಾ ಇರ್ತೀರ, ಖುಷಿಯಿಂದ ಇರ್ತೀರ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.